ಲೇ ಸಾಕಮ್ಮ, ಒಂದ ಮಾಡಕ್ ಹೋಗ್ತೀನಿ ಅಂತ ಹೋದಳ ಅತ್ತೆ ಹೋದಲ್ಲೇ ಇನ್ನನ ಎರಡ್ ತಟ್ಟಿ ಕಲ್ಲು ಹೊತ್ತಾಕಿಲ್ಲ. ಆಲೇನೆ ಒಂದ ಮಾಡಕ್ ಹೋಗ್ತೀನಿ, ನೀರ್ ಕುಡಿಯಕ್ ಹೋಗ್ತೀನಿ ಅಂತನ ಆಲೆ 10 ಸಲ ಎದ್ದೋಗಿದೆ ಅಲ್ಲೇ ತಾಯಿ. ಬಾ ಜಲ್ ಜಲ್ದು ಸಾಕು. ಹಾ, ಅದೇ ನ್ಯೂಸ್ ಹೋಯ್ತೀಯ ತಾಯಿ, ಒಂದ ಮಾಡಕ್ಕೆ ಒಂದ ಮಾಡಕ್ಕೆ ಅಂತನ ಆಗಲ ಆಗಲ ಹೋಗ್ತೀಯ ಬಾ. ಅಯ್ಯಯ್ಯ, ನೀನಂತೂ ಏನೇ ರಂಗಮ್ಮ, ಒಂದ ಮಾಡಕ್ ಹೋದ್ರುನು ಸುಮ್ನಿರಲ್ಲ, ಹಂಗೇನೆ ಬಡ್ಕೋ ಅಂತೀಯ, ಬಾ ಬಾ ಅಂತಾನ. ಅಯ್ಯಯ್ಯಯ್ಯ, ನೋಡಲ್ಲಿ ಕಲ್ಲಿನ ಗುಡ್ಡೆ ಯೋಸಂದು ಐದವೆ ಅಂತಾನ. ಕಲ್ಲು ಆದಾದ ಗುಡ್ಡೆ ಹಾಕಿದೀನಿ, ನೀನ್ ಜಲ್ ಜಲ್ ತಗೊಂಡ್ ಹೋಗೆ ತಾಯಿ, ಹೊತ್ಕೊಂಡೋಗಿ ಯಾಕೆ ಬರಕತ್ಲಾಗೆ ಬದಿನ ಹಾಕಿ. ಹಾ, ಇನ್ನ ಎರಡ್ ತಟ್ಟಿ ಒತ್ತಾಕಿಲ್ಲ, ಅದೇ ನಾಲ್ಕು ಸಲ ಹೋಗಿದಿ ಎದ್ದು. ಹಾ, ಬಾ ಒತ್ಕ ಬಾ. ಅಯ್ಯೋ, ಹೋಗ್ಬೇಕಾಗುತ್ತಮ್ಮ, ಕೂಲಿ ಬಂದಾರ್ನ ನೀನು ಒಂದ ಮಾಡಕ್ ಹೋಗ್ಬೇಡ, ನೀರ್ ಕುಡಿಯಕ್ ಹೋಗ್ಬೇಡ ಅಂತಂದ್ರೆ ಆಗುತ್ತೇನೆ? ಹಾ, ಹಂಗೆ ಕಟ್ಕೊಂಡಿರಕ್ಕಾಗುತ್ತೆ ಬೈಗಾಗತ್ತಕ್ಕನ? ನೀನಂತೂ ಹೆಂಗಾಡ್ತೀಯಮ್ಮ? ಏ, ಒಂದ ಮಾಡಕ್ ಹೋಗು, ನೀರ್ ಕುಡಿಯಕ್ಕೂ ಹೋಗು, ಯಾರೇನು ನಿನ್ನೇನು ಹಂಗೆ ಕಟ್ಕೊಂಡಿರಮ್ಮ ಬೈಗಾಗತ್ತಕ್ಕಂತ ಯಾರು ಹೇಳಲ್ಲ. ಆದ್ರೆ ಯಾವಾಗ ಹೋಗ್ಬೇಕು ಅವಾಗ ಹೋಗ್ಬೇಕು, ಅವಸರ ಆದ್ರೆ ಹೋಗ್ಬೇಕು. ಅದ್ ಬಿಟ್ಬಿಟ್ಟು ಅರ್ಧ ಗಂಟೆಗೆ ಒಂದ್ಸಲನ ಕಾಲ್ ಗಂಟೆಗೆ ಒಂದ್ಸಲನ ಆಗಲ ಆಗಲ ಹೋದ್ರೆ ಹಾ ಕೆಲ್ಸಗಳು ಆಗ್ತವೆ. ಹಾ, ಎತ್ತು ಮಾತಾಡ್ಬೇಡ. ಹ್ಞೂ ಬಿಟ್ಟೆ, ಸರಿಯಾಗಿ ಇಡ್ಕ. ಆಮೇಲೆ ನನ್ನ ಮೇಕೆ ಎತ್ಕಿತ್ತು ಹಾಕಿ ಕಲ್ಲು ಅವು ಮೊದ್ಲೇನೆ. ಹಾ, ಯಾತು ಅಲ್ಲ ಕಣೆ, ನೀ ಬಿಡೇ ರಂಗಮ್ಮ. ಅಯ್ಯಯ್ಯಯ್ಯ, ನನಗೇನೇನು ಅಷ್ಟು ಶಕ್ತಿ ಇಲ್ಲ ಅಂದ್ಕೊಂಡಿದ್ಯಾ? ಹಾಗೆ ಬಿಡು, ಹೋಗ ಆಯೋಗ್ ನೀನ್ ಜಲ್ ಜಲ್ದು, ನಾನು ಒತ್ತಾಕ್ ಬರ್ತೀನಿ. ರಂಗಿ ರಂಗ್ ರಂಗ್ ರಂಗಿ ಇಲ್ಲ ಹಂಗೇನೆ ಒಂದ್ ಕ್ಷಣ ಅವತ್ತು ಎಲ್ಕನ ಹೋಗಕ್ಕಿಲ್ಲ, ಬಡ್ಕೋ ಅಂತ ಹಂಗೆ ಬಾರೇ ಸಾಕಮ್ಮ ಬಾರೇ ಸಾಕಮ್ಮ ಅಂತ ನಂಗೇನೆ. ಕಲ್ಲು ಹಾಕಿ ಜಲ್ ಜಲ್ದು ತಟ್ಟಿ ತಾಂಬ ಬರ್ಬೇಕು ಕಣೆ ಸಾಕಮ್ಮ. ತಿರ್ಗಾ ಆಮೇಲೆ ಕಲ್ಲು ಹಾಕಿ ತಿರ್ಗಾ ಅಲ್ಲೇ ಕುಕ್ಕಂಡಿಯ ಕಲ್ಲಿನ ತಗೇನೆ. ಹಾ, ತಟ್ಟಿ ತಾಂಬ ಬರ್ಬೇಕು ಹಂಗ ಜಲ್ ಜಲ್ದು. ಹಾ, ಬತ್ತೀನಿ ಬತ್ತೀನಿ. ಕಲ್ಲು ಒತ್ತಾಕಿ ಹಂಗೇನೆ ನನಗೇನೆ ತಲೆ ಎಲ್ಲ ಉರಿತೈತಿ. ಇವಳೊಬ್ಳು ರಂಗಿ ಬಡ್ಕಂತಾಳ ಹಂಗೇನೆ, ಜಲ್ ಜಲ್ದು ಒತ್ತಾಕು ಜಲ್ ಜಲ್ದು ಒತ್ತಾಕು ಅಂತ. ಈ ಸಾಕಮ್ಗೆ ಕೊಬ್ಬು ಜಾಸ್ತಿ. ಹಾ, ಅದಕ್ಕೆ ಮತ್ತೀಗ ನಮ್ಮೂರರು ಯಾತೆ ಯಾತು ಕೊಡಲ್ಲ ಇವಳಿಗೆ. ಹಾ, ಯಾತ್ರಾಗ ಯಾತು ಇಲ್ದಿದ್ರು ದೌಲತ್ಗೇನು ಕಮ್ಮಿ ಇಲ್ಲ. ಅಯ್ಯ ಅಂಬಕ್ ಹೋಗ್ಬಾರ್ದು ಇಂಥವ್ರಿಗೆ. ಹಾ, ಬಂದೇನೆ ಬಾರೆ ಸಾಕಮ್ಮ. ಎಲ್ಲೇ ತಟ್ಟಿಯಲ್ಲೇ ಬರಗೈ ಬೀಸಕೊಂಬತ್ತಾ ಇದ್ಯಾ? ತಟ್ಟಿ ತರ್ಬೇಕು ತಾನೆ? ಅಯ್ಯಯ್ಯೋ, ಕಲ್ಲ ಹಾಕ್ದಳು ತೊಟ್ಟಿನ ಅಲ್ಲೇ ಬಿಟ್ಟು ಬಂದಲ್ಲೇ ರಂಗಮ್ಮ. ನಾನ್ ನೋಡು ಎಂತ ದಡ್ಡ ಮುಂಡೆ ಮರ್ತದೆ ಬಂದಿದ್ದ. ಹಾ, ಇರು ತಾಂಬತ್ತೀನಿ ಹೋಗಿ. ಹೋಗೋಗು ಜಲ್ ತರೋಗು. ಅಲ್ಲ, ಕಲ್ಲು ಹೊತ್ತಾಕ್ತಾ ಇದ್ಯಾ? ಕಲ್ಲು ಹಾಕ್ದಳು ತಟ್ಟಿ ತರಬೇಕು ಅಂಬದ್ದು ಅಷ್ಟು ಗೊತ್ತಾಗಲ್ವೇನೆ ಸಾಕಮ್ಮ? ಹಾ, ಹೋಗು ಜಲ್ದು. ಅಲ್ಲ, ಇವಳೇನ್ ಬೇಕು ಬೇಕು ಅಂತನ ತೊಟ್ಟಿ ಮರ್ತು ಬಂದ್ಲು ಅಥವಾ ಏನು ಒತ್ ಕಳಿಯನ ಸುಮ್ನೆ ಹಿಂಗೇನೆ ಅಲ್ಗ್ ಹೋದ್ರೆ ತಿರ್ಗಾ ವಾಪಸ್ ಕಳಿಸ್ತಾರ ರಂಗಮ್ಮ ಹೆಂಗುನು ತಟ್ಟಿ ತರೋಗು ಅಂತನ. ಇದ್ರಾಗೇನೆ ಅಲ್ಲಿಗೂ ಇಲ್ಲಿಗೂ ಓಡಾಡ್ಕೊಂಡು ಒತ್ ಕಳಿಬೋದು ಅಂತನ ಹಿಂಗ್ ಮಾಡ್ಯವಳೆ ಅನ್ಸುತ್ತೆ ಈ ಸಾಕಿ. ಹಾ, ತಾಂಬ ತಾಂಬ ಜಲ್ ಜಲ್ದು. ಹಾ, ನಿನ್ನೇನು ಇವತ್ತು ಕಲ್ಲಾಗತಕ ನಿನ್ನೇನ್ ಬಿಡಲ್ಲ ನಾನು. ಹಾ, ತಾಳಮ್ಮ, ತುಂಬು. ಹಾ.
ಹ್ಞೂ, ಒತ್ಕೊಳ, ಒತ್ಕ ಒತ್ಕ ಜಲ್ ಜಲ್. ಒತ್ಸೆ ತಾಯಿ, ಒತ್ಕೊಂತೀನಿ. ಓ, ಈ ಹೊಲನ ರಂಗಮ್ಮರ್ ಮಾಡ್ತಾ ಇದಾರೆ ಏನು? ಸಾಕಿ ಕರ್ಕೊಂಡಿರಂಗ್ ಕಾಣ್ತಾಳೆ ಕಲ್ಲು ಹೊತ್ತಕ್ಕೆ ಈ ರಂಗಿ. ಏನೇ ರಂಗಮ್ಮ, ನೀವು ಕೋರಿಗ್ ಮಾಡ್ತಾ ಇದ್ರಿ ಲಸ್ಮಕ್ಕರಲ್ಲ ಅಲ್ವೇನೆ ಇದು? ಹ್ಞೂ ಕಣ್ತಿಮ್ಮಜ್ಜಿ, ಕೋರಿಗ್ ಮಾಡ್ತಾ ಇದೀವಿ. ಕಲ್ಲಿದ್ವು ಕಲ್ಲೆಲ್ಲನ ಆದಾಕ್ತಾ ಇದೀವಿ. ಹಾ, ಸಾಕಮ್ಮನು ನಾನು. ಎಲ್ಗೋಗಿದ್ ನೀನ್ ಇತ್ತ? ಕೋಳಿಗ್ ಮಾಡ್ತಾ ಇದ್ದೀರಾ? ಅಯ್ಯಯ್ಯ, ಒಂದ್ ಕೋಳಿಗೋಸ್ಕರ ಹೊಲ ಮಾಡ್ತಾರೆ ನೀ ಯಾರನ? ಹಾ, ಅಲ್ಲ, ನೀನಿಟು ಅವ್ರಿಟು ತಕೋಬೋದಾಗಿತ್ತಮ್ಮ. ಕೋಳಿಗ್ ಮಾಡಿದ್ರೆ ಒಂದೇ ಒಂದ್ ಕೋಳಿಗೋಸ್ಕರನ? ಅಯ್ಯೋ, ಒಂದ್ ಎಕರೆ ಹೊಲನ ಬಿತ್ತುತ್ತೀರಾ ನೀವು? ಅಯ್ಯೋ ದೇವ್ರೆ, ನಿಮ್ಗೇನೆ ಬಂದಿತ್ತು ಒತ್ತು? ಹಾ? <laughs> ಏ ರಂಗಮ್ಮ, ಅವಜ್ಜಿಗೆ ಕಿವಿ ಕೇಳಿಸಿಲ್ಲ, ಹತ್ರಕ್ಕೆ ಹೋಗಿ ಹೇಳು. ಏ ತಿಮ್ಮಜ್ಜಿ, ಕೋಳಿಗಲ್ಲ, ಕೋರಿಗೆ ಕೋರಿಗೆ. ನಾವ್ ಅರ್ಧ ಅವ್ರ ಅರ್ಧ ತಕಮದು. ಹಾ, ಬೆಳೆದಿದ್ರಾಗೆ. ಹಾ, ಎಲ್ಲ ಹೊಲ ಹೊಲ ಎಲ್ಲ ಬಿತ್ತು ಬೀಜ ತಂದು ಗೊಬ್ಬರ ಚೆಲ್ಲಿ ಬೆಳೆ ಬೆಳೆಯೋದು ನಾವು. ಆದ್ಮೇಲೆ ಅವ್ರಿಗರ್ಧ ನಮ್ಗರ್ಧ. ಹಾ, ಕೋರಿ ಕೋರಿಗೆ. ಓ ಹೌದಾ? ನಾನೆಲ್ಲ ನಾ ಕೋಳಿ ಅಂತಂದಂಗಾತು ನನಗೆ, ಅಚ್ಚ ಹಂಗಂದೆ. ಹಾ, ಕೋರಿಗೆ ಮಾಡ್ತಾ ಇದೀಯಾ? ಮಾಡ್ರಿ ಮಾಡ್ರಿ, ನಿಮ್ಗೂ ಹೊಲ ಇಲ್ಲ. ಅವ್ರು ಹೆಂಗ ಒಂದ್ ಎಕರೆ ಬೀಳ್ ಬಿಟ್ಟಿದ್ರು ಲಸ್ಮಕ್ಕರು. ಹಾ, ನೀವ್ ಅರ್ಧ ಅವ್ರ ಅರ್ಧ ತಕಮೀರಂತಿ. ಹಾ, ಈ ಸಾಕಿನ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ ಕಲ್ಲು ತಕಕ್ಕೆ? ಹಾ, ಇಕ್ಕು ಇಕ್ಕು ಸರಿಯಾಗಿ ಇವಳಿಗೆ. ಹಾ, ತಿಕ್ಕ ಬಗ್ಸಿ ಕೆಲಸ ಮಾಡಲ್ಲ ಇವಳು, ಬರೇ ಸೋಂಬೇರಿ, ಅಲ್ಲಿ ಇಲ್ಲಿ ಆಲ್ಕೊಂಡ್ ತಿಂತಾಳೆ. <laughs> ಹ್ಞೂ, ಅದಕ್ಕೇನೆ ಕರ್ಕೊಂಡ್ ಬಂದಿದ್ದೀನಿ ಕಲ್ಲು ಹೊತ್ತಾಕ್ಲಿ ಅಂತಾನ. ಹಾ, ನನಗೆ ಒಂದಿಟ ದುಡ್ಡು ಕೊಡ್ಬೇಕಾಗಿತ್ತು, ಅದ್ರ ಬದಲಿಗೆ ಕೂಲಿನೇ ಕರ್ಕೊಂಡ್ ಬಂದಿದ್ದೀನಿ. ಏ ರಂಗಮ್ಮ, ಆ ಕಿವಿಡ್ದಿಮ್ಮಿಂತಾಗ ಏನ್ ಮಾತಾಡ್ತೀಯ? ಅದಕ್ಕೆ ಕಿವಿ ಕೇಳಿಸಲ್ಲ ಏನೂ ಇಲ್ಲ. ಸುಮ್ಮನೆ ಅತ್ಲಾಗೆ ಹೋಗು ಅನ್ನು. ಅವಳು ಯಾಕೆ ಬಂದಿದ್ಲಂತ ಇಲ್ಲಿಗೆ? ಅಲ್ಲ, ಸುಮ್ಮನೆ ಅಲ್ಲೆಲ್ಲ ಅಡಿಕೆ ಅಲ್ಲೇ ಹಾಕೊಂಡು ಅಲ್ಲೆಲ್ಲ ಕುಕ್ಕ ಮದ್ಬಿಟ್ಟು ಯಾರ ಮಂತಾಗ ನಾನು ಇಲ್ಲಿಗೆ ಬಂದೇಳು ಅಲ್ದಕ್ಕೆ. ಅಯ್ಯೋ ಬಿಡಿ, ಅವ್ರದ್ದೇನ್ ಮಸ್ತಾಗ್ ಹೊಲ ಐತೆ, ಹೋಗೈತಿ ಬೇಜಾರ್ಕಿ. ಹೊಲ್ದಾಗ ಏನ್ ಮಾಡ್ತಾ ಇದಾರೆ, ಏನ್ ಬೆಳೆ ಹಾಕಿದಾರೆ ಅಂತ ಹೇಳಿ ನೋಡ್ಕೊಂಡ್ ಬರಕಂತ ಹೋಗೈತಿ. ಹಾ, ಅದೇನ್ ದಿನ ಹೋಗಲ್ಲ, ಅಪರೂಪಕ್ಕೆ ಯಾವಾಗಾದ್ರೂ ಒಂದ್ ಕಡೆ ಒಂದ್ಸಲ ಒಂದೊಂದ್ ದಿವಸ ಹೋಗ್ ಬರುತ್ತೆ ಹೊಲ್ ಕಡೆಗೆ. ಹಾ, ಹೋಗೆ ಸಾಕಿ ಹೋಗು, ಜಲ್ ಜಲ್ದು ಕಲ್ ತಕೊಂಡೋಗಿ ಹಾಕ್ ಬರೋಗು. ಹಾ, ಏನ್ ಸಾರ್ ಮಾಡಿದ್ರಿ ರಂಗಮ್ಮ? ಬುತ್ತಿ ತಂದಿದ್ರೇನು? ಹ್ಞೂ, ಬಸ್ಸಾರ್ ಮಾಡಿದ್ವಿ. ಹಾ, ಹುಳಿ ಮೆಳಕೆ ಕಾಳು ಬಸ್ಸಾರ್ ಮಾಡಿದ್ದೆ, ಅದನ್ನೇ ಓದ್ಕೊಂಡ್ ಬಂದಿದ್ದೀನಿ. ಇನ್ನೇನ್ ಮಧ್ಯಾಹ್ನಕ್ಕೆ ಬೇರೆ ತಿರ್ಗ್ ಹೋಗೋದು ಮಂತಕ್ಕೆ, ಹೋಗಕ್ಕೂ ಆಗಲ್ಲ ನಮ್ಮ ಹೊಲ, ಈ ಹೊಲ ಬೇರೆ ಲಸ್ಮಕ್ಕರ್ದು ದೂರ ಅಲ್ಲ, ಅದಕ್ಕೇನೆ ಓದ್ಕೊಂಡ್ ಬಂದಿದ್ದೀನಿ. ಹಾ, ನೀನು ಹೊಲ್ದಕ್ಕೆ ಹೋಗಿದ್ದೇನು ನೋಡ್ಕೊಂಡ್ ಬರಕ್ಕೆ? ಏನೇನ್ ಬೆಳೆ ಹಾಕಿದ್ರ ನೀವು? ಏ, ನಾನಿನ್ ಎಲ್ಗೋಗನಿ, ನಮ್ಮ ಹೊಲ್ದಕ್ಕೆ ಹೋಗಿದ್ದೆ ನೋಡ್ಕೊಂಡ್ ಬರಕ್ಕೆ. ಎತ್ತೆತ್ ಬೆಳೆ ಹಾಕ್ಯವ್ರೆ ಏನು ಎತ್ತ ಅಂತಾನ. ಹಾ, ಕೂಲರ್ ಪಲೇರ್ ಬತ್ತಾರಲ್ಲ, ಹೆಂಗ್ ಹೆಂಗ್ ಮಾಡ್ತಾರೆ, ಬೊತ್ಕ ಕಳೆ ಪಳೆ ಚೆನ್ನಾಗಿ ತೆಗಿತಾರ, ಗೊಬ್ಬರ ಚೆನ್ನಾಗಿ ಚೆಲ್ಲವ್ರ ಇಲ್ವಾ ಅಂತ ನೋಡ್ಕೊಂಡ್ ಬರಕ್ ಹೋಗಿದ್ದೆ. ಇನ್ನೇನ್ ಹೋಗೋಣ? ಏ, ನೀನಂತೂ ಕೇಳದ್ ನೋಡು, ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತೀಯ. ಹಾ, ಅಯ್ಯೋ ತಿಮ್ಮಜ್ಜಿ, ನಾನು ಅದನ್ನೇ ಕೇಳಿದ್ದು, ಹೊಲಕ್ ಹೋಗಿದ್ದ ಅಂತಾನ. ಅಯ್ಯ, ಹೋಗ್ ಹೋಗು, ಕಿವಿ ಕೇಳಿಸಲ್ಲ ಏನು ಇಲ್ಲ ಅತ್ತ, ನಮ್ಮನ್ನ ಯಾಕೆ ತಲೆ ತಿಂತಿ ಇಲ್ಲಿ ಬಂದು? ಹೋಗು ಊರಕ್ಕೆ. ಹಾ, ಬಿಸ್ಲು. ಆ ಒಂದ್ ಸಣ್ಣ ಕುಕ್ಕ ಮಾತಾಡೋಣ ಅಂತೀಯ? ಅಯ್ಯೋ ರಾಮ, ಬಿಸ್ಲು ಉರ್ದೋಗ್ತೈತೆ, ನಾನು ಊರಕ್ಕೆ ಹೋಗೋಣ ರಪ್ಪ ರಪ್ಪನ ಅಂತೇಳಿ ನಾನು ಹೋಗ್ತಿದ್ರೆ ಕುಕ್ಕ ಮಚ್ಚಣ ಅಂತೀಯಲ್ಲ. ಏನೋ ಏನು ಮನೇನೆ ಇದೇನು ಕುಕ್ಕಂಡ್ ಮಾತಾಡಕ್ಕೆ? ಕೂಲಿ ಕೆಲ್ಸಕ್ಕೆ ಸಾಕಮ್ಮನ ಬೇರೆ ಕರ್ಕೊಂಡ್ ಬಂದಿದೀಯ, ಜಲ್ ಜಲ್ದು ಕಲ್ಲ ಅದಾಕ್ರಿ. ಹಾ, ಯಾತನ ಬೆಳೆ ರಾಗಿನೋ ಹತ್ತಿನೋ ಯಾತನ ಬೆಳೀರಿ ಅಂತಿ. ಹಾ, ನಾನ್ ಕುಕ್ಕಂಡ್ರೆ ಕೆಲ್ಸಗಳು ಆಗ್ತವೆ. ಬುದ್ಗಿದ್ದಿ ಐತೆ ಇಲ್ವೇ ರಂಗಮ್ಮ? ಹೋಗ್ತೀನಿ ನಾನು, ಜಲ್ ಜಲ್ದು ಕಲ್ಲ ಅದಾಕ್ರಿ. ಹಾ, ಏನೇ ಸಾಕಿ, ಏನ್ ಹಂಗ್ ಕಣ್ಕೊಂಡ್ ಬಿಡ್ತಾ ಇದ್ಯಾ? ಹೋಗ್ ಹೋಗು, ಕಲ್ಲ ಜಲ್ ಜಲ್ದು ಒತ್ತಾಕ್ ಹೋಗ್ ಹೋಗಿ. ಹಾ, ಕಳ್ಳಾಟ ಆಡ್ಬೇಡ ನೀನು.
ಅಲ್ಲ, ಬಂಗಾರದಂತ ಸೊಸೆ ಬಂದೇವಳೆ. ಹಾ, ಮಾಡಿಕ್ತೀನಿ ಅಂತಂದ್ರೆ ಬ್ಯಾಡ, ನಾನ್ ಬ್ಯಾರೆ ಮಾಡ್ಕೊಂಡ್ ತಿಂತೀನಿ ಅಂತಾನ ಬ್ಯಾರೆ ತಿಂತಾ ಇದೀಯಂತೆ. ಹಾ, ಈ ವಿಷಯ ಈ ಕಿವುಡ್ ದಿಮ್ಮಿಗೆ ಯಾರು ಹೇಳಿರಪ್ಪ? ನಮ್ ಸೊಸೆನೇ ಹೇಳ್ಕೊಂಬಂದೇವಳೆ ಅನ್ಸುತ್ತೆ. ನೋಡ್ದ ಅವಳ ಊರ್ ತುಂಬಾ ಡಂಗುರ ಸಾರಿರದ, ನಾನ್ ಬ್ಯಾರೆ ಮಾಡ್ಕೊಂಡ್ ತಿಂತೀನಿ ಅಂತಾನ. ನೀನ್ ಬ್ಯಾರೆ ಮಾಡ್ಕೊಂಡ್ ತಿಂದ್ರೆ ಅಷ್ಟೇನೆ, ನೀನು ಜಲ್ಸ ಆಯ್ತೀಯ. ಯಾಕಂದ್ರೆ ನಿನ್ನ ಯಾರು ಕೂಲಿನೂ ಕರ್ಕಮಲ್ಲ, ಯಾತನು ಆ ಮುದ್ದೆ ಅನ್ನ ಯಾತು ಕೊಡಲ್ಲ ನಿನಗೆ. ಯಾಕಂದ್ರೆ ನೀನು ಸೋಂಬೇರಿ. ಇಸ್ಕೊಂಡಿರೋದು ಯಾತನು ವಾಪಸ್ ಕೊಡೋದು ಇಲ್ಲ. ಕೂಲಿ ಕೆಲಸ ಕರ್ಕೊಂಡು ಹೋದ್ರೆ ನೆಟ್ಟಿಗೆ ಕೆಲಸನೂ ಮಾಡಲ್ಲ. ಅದಕ್ಕೆ ಮತ್ತೆ ಸುಮ್ಮನೆ ನಿನ್ನ ಸೊಸೆ ಕೈಗೆ ದುಡ್ಡು ಕೊಟ್ಟು ಅವಳು ಮಾಡಿಕ್ಕಿದ್ದ ಉಂಡು ಬದುಕತ್ ಕಲ್ತ್ಕ. ಸುಮ್ಮನೆ ಇವೆಲ್ಲನ ಆಟ ಆಡ್ಬೇಡಕ ನೀನು. ಸರಿಯಾಗಿ ಹೇಳ್ತು ಈ ಕಿವುಡಜ್ಜಿ ಈ ಸಾಕಮ್ಮಗೆ. ಯಾರು ಬುದ್ಧಿ ಹೇಳಿರನು ಅವಳಿಗಂತೂ ಬುದ್ಧಿ ಬರಲ್ಲ. ಬಾರೆ ಸಾಕಮ್ಮ ಬಾ, ಅವಜ್ಜಿ ಹೇಳ್ತಲೇ ಇರುತ್ತೆ, ನೀನು ಸುಮ್ಮನೆ ನಿಂತ್ಕೋಬೇಡ, ಕೇಳಿಸ್ಕೊಂಡು ಬಾ, ಹೊತ್ಕೊಂಡು ಹೋಗ್ ಬಾ. ಹೋಗ್ತೀನಿ ನಾನು, ಹೋಗು. ಬಾಯಿ ಬಿಡ್ಕೊಂಡು ಹಂಗೆ ಯಾಕೆ ನಿಂತಿದ್ಯಾ? ಧೂಳೆಲ್ಲ ನಾನು ನೀನು ಬಾಯಕ್ಕೆ ಹೋಗ್ತೈತಿ. ಅಲ್ಲ, ಈ ಕಿವುಡಜ್ಜಿ ತಗು ಹೇಳಲ್ಲ, ನಾನು ಸೊಸೆ ನಾನು ಬ್ಯಾರೆ ಮಾಡ್ಕೊಂಡು ಉಂಬ್ತೀನಿ ಅಂತಾನ. ಯೋಟ್ ದಿಮಾಕಿರ್ಬೇಕು. ನನ್ನಿಷ್ಟ, ನಾನು ಕೂಲಿ ಹೋಗ್ತೀನಿ, ನನ್ನ ದುಡ್ಡು ನಾನು ಹೆಂಗಾದ್ರೂ ಮಾಡ್ಕೊಂಡು ತಿಂತೀನಿ, ಅವಳಿಗೇನು ಕಷ್ಟ? ಎಲ್ಲಾರ ತಗು ಹೇಳ್ಕೊಂಬಂದೇಳು ನೋಡು. ಯಾಕೆ ಅವಳ ಯಜಮಾನಿಕೆ ಮಾಡ್ಬೇಕಲ್ಲ, ಎಲ್ಲ ದುಡ್ಡುನು ಇಸ್ಕೊಂಡು ಇಕ್ಕೊಂಡು. ನೀವೇನಾದ್ರೂ ಮಾಡ್ಕೊಳ್ರಮ್ಮ, ಅತ್ತೆ ಸೊಸೆಗೆ ಬಿಟ್ಟಿದ್ದು. ಈಗ ಕಲ್ಲ ತಕೊಂಡೋಗಿ ಹಾಕ್ಬಾ, ತತ್ತ ಇಲ್ಲಿ ಪುಟ್ಟಿನ ಜಲ್ ಜಲ್ ತುಂಬ್ತೀನಿ. ಬಾರೆ ಸಾಕಮ್ಮ, ನಿಂತ್ಕೊಂಡು ಏನು ಯೋಚನೆ ಮಾಡ್ತಾ ಇದೀಯ? ಒತ್ಕ ಬಾ. ತುಂಬಿದೀನಿ, ಜಲ್ ಜಲ್ ಒತ್ಕೊಂಡು ಹೋಗಿ ಬಾರ್ ತಾಯಿ. ಅಯ್ಯೋ ಸಾಕಾಗೈತೆ ಕಣೆ, ಒಂದ್ ಕ್ಷಣ ಹೊತ್ತು ಸುಧಾರಿಸ್ಕೊಂಬನ ಇರು, ಒಂದ್ ಕ್ಷಣ ಹೊತ್ತು ಕುಕ್ಕ. ನೀನಂತೂ ಒಂದೇ ಸಮಕ್ಕೆ ಒತ್ತಾಕು ಒತ್ತಾಕು ಅಂತೀಯಮ್ಮ, ತಲೆ ಎಲ್ಲ ಬುಲ್ಡೆ ಎಲ್ಲ ಉರಿತೈತಿ. ಟೈಮ್ ಆತೇನಮ್ಮ ಆಲೇನಿ 1:30 2 ಗಂಟೆ. ಮಧ್ಯಾಹ್ನ ಊಟ ನಾನು ಮಾಡ್ಕೊಂಬರೋಣ ನಡಿ. ಆಮೇಲೆ ಬಂದು ಎಲ್ಲ ಆದಾಕಿ ಒತ್ತಾಕಕ್ಕಾಗುತ್ತೆ ಇಬ್ರು. ಏ ಇನ್ನ 1 ಗಂಟೆ ಏನ ಕಣೆ. 1 ಗಂಟೆದು ಬಸ್ ಹೋತ್ ಇವಾಗ ನಮ್ಮೂರಿಂದು. ಒತ್ಕ, 1:30ಗೆ ಉಂಬಕ್ಕಾಗುತ್ತೆ. ನನಗೆ ಹೊಟ್ಟೆ ಹಸ್ತೈತೆ ಕಣೆ ತಾಯಿ, ಕಲ್ಲು ಒತ್ತಾಕಿರಾಳು ನಾನು, ಸುಸ್ತಾಗೈತೆ, ನಡಿ ಉಂಬನ. ಆಯ್ತು, ಇದೊಂದ್ ತಟ್ಟಿ ಒತ್ತಾಕೆ ತಾಯಿ, ಒತ್ಕ. ಹೋಗ ಹಾಕ್ ಬರೋದು, ಹೋಗಿ ಉಂಬನ. ಬಂದ್ ಹಾಕ್ತೀನಿ ಬಿಡು ಅಂತ ಹೇಳಿರೆ ಇದು ಒಂದ್ ತೊಟ್ಟಿ ಅಂತಿ. ಹೇಳತ್ತ, ನಡಿ ಹೋಗೋಣ ಉಂಬಕ್ಕೆ. ಸುಮ್ಮನೆ ಒತ್ಕಳೆ ಸಾಕಮ್ಮ, ಇದೊಂದ್ ತಟ್ಟಿ ತುಂಬಿದೀನಿ, ಹೋಗಿ ಒತ್ತಾಕ್ ಬಾ ಉಂಬನ ಅಂತ ಹೇಳ್ತಾ ಇದೀನಿ. ಇನ್ನು ಇದೊಂದ್ ತಟ್ಟಿ ಒತ್ತಾಕ್ ಬಂದ್ರೆ ಹಂಗೇನೆ ಏನು ಸೌದಾಗ್ ಬಿಡ್ತಾಳೆ ನಮ್ಮಂಗ ಆಡ್ತಾಳೆ. ಒತ್ಕ. ಅಯ್ಯ ಅಯ್ಯ ಏನ್ ಆಡ್ತಾಳಪ್ಪ ಈ ರಂಗಮ್ಮ ಅಂತನು. ಎತ್ತೆ ತಾಯಿ, ಒತ್ಕೊಂಡೋಗಿ ಹಾಕ್ ಬರ್ತೀನಿ ಉಂಬನ. ಅಯ್ಯೋ ಯಾತ ಕಲ್ಲ ಯಾತ ಒತ್ಕಂತಲ್ಲಪ್ಪ ಕಾಲಿಗೆ. ಯಾಕೇನತಿ, ಹೋಗು ಒತ್ಕೊಂಡು. ಓ ಯಾತ ಕಲ್ಲ ಯಾತ ಒತ್ಕಂತು ಕಣೆ ಕಾಲಿಗೆ. ಇರು ಹೋಗ್ತೀನಿ. ಬಾರೆ ರಂಗಮ್ಮ, ಹೋಗೋಣ ಉಂಬನ. ಇನ್ನ ಆಯ್ತಲ್ಲ ಇದೆಯಾ ಕಲ್ಲ? ಆಲೆ ಇನ್ನೊಂದು ಗುಡ್ಡೆ ಮಾಡಿದ್ಯಾ? ಮತ್ತೆ ಆಯ್ಬೇಕಲ್ಲೇ, ನೀನ್ ಬರತಕ್ಕ ಹಂಗ ಆಯನ ಅಂತ ಅದೇ ಒಂದ್ ಗುಡ್ಡೆ ಆದ್ವಮ್ಮ. ನಡಿ ಉಂಬನ. ನಡಿಯ ತಾಯಿ, ಮೊದ್ಲು ನೀರ್ ಕುಡ್ದು ಉಣ್ಬೇಕು. ನೀರ್ ಕುಡ್ದು ಉಂಡು ಒಂದ್ ಸಣ್ಣ ಸುಧಾರಿಸ್ಕೊಂಡು ಆಮೇಲೆ ಕಲ್ಲ ಆಯನ. ನೀನ್ ಆಮೇಲೆ ಉಂಡೆ ಹಿಡ್ಕೇನೆ ಎದ್ದಾಳು ಎದ್ದಾಳು ಅನ್ಬೇಡ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.